ಒಂದಾದ ಮೇಲೊಂದು ಸುಳ್ಳನ್ನೇ ಹೇಳುತ್ತಾ.
ಯಾರ ಸುಳ್ಳು ಹೇಳುದ?
ಕಸ್ತೂರಿ
ಸುಳ್ಳು ಹೇಳುದು ಸತ್ಯ ತಲೆ ಮೇಲೆ ಹೊಡೆದಾಗಿರ್ಬೇಕು.
ಅದು ಹೇಳು ಸುಳ್ಳೇ ಇಲ್ಲ. ಒಂದಾದ ಮೇಲೊಂದು ಸುಳ್ಳನ್ನೇ ಹೇಳುತ್ತಾ, ನಿಂತಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತಾ.
ಮೋಸ ಸಮೋಸ
ಅದಲ್ಲ ಮರೆಯ, ಮೋಸ ಮೋಸ.
ಮೋಸ.
ನಿಂತಲ್ಲಿ ಕುಂತಲ್ಲಿ ಮೋಸವ ಮಾಡುತ್ತಾ ಬಂದ ಬಂದನು ಕಸ್ತೂರಿ, ಬಂದ ಬಂದನು ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ, ನೋಡಲು ಚಂದ ಚಂದದ ಕಸ್ತೂರಿ. ಬಂದ ಬಂದನು ಕಸ್ತೂರಿ.
ಮಿತ್ರ,
ಏ ಕಸ್ತೂರಿ, ಕರೆದ ಕ್ಷಣ ಬಂದವ ನೀನಿದ್ದೀಯೋ?
ಮಿತ್ರ, ನಾವು ಹಾಗೆ ಕಳೆದ ಎಷ್ಟೊತ್ತಿಗೆ ಕೈತಂತ ನೋಡ್ತಾ ಇರು.
ಹೌದಾ?
ಈಗ ಅನಿರೀಕ್ಷಿತ ಕರೆ ಆಯ್ತಲ್ಲ, ಅಲ್ಲಿ ಈಗ ಕರೆ ಆಯ್ತಲ್ಲ, ಕರೆಯ ಕಾರಣ ಏನಂತ ಗೊತ್ತಾಗ ನಿರೀಕ್ಷೆ ನಾನು ನೀನು ಕರೀತ ನಿರೀಕ್ಷೆಯಲ್ಲೇ ಇದ್ದೆ.
ಹಾ ಹಾ ನಿರೀಕ್ಷೆ ಇದ್ದೆ ಅಂತ ಹೇಳಿದೆ ಮತ್ತೆ ಎಂತದ್ದ? ಮತ್ತೆ ಅನಿರೀಕ್ಷೆ ಅಂದ್ಯ
ಅನಿರೀಕ್ಷೆ ಎರಡು ಒಂದೇ
ಅದು ಅದು ಯಾವಾಗ ಬದಲಾಯ್ತು?
ಅಲ್ಲ, ನಿರೀಕ್ಷೆ ಎಷ್ಟೊತ್ತಿ ಕರೀತ ಹೇಳಲಿಕ್ಕೆ ಆಗುದಿಲ್ಲ ನಾನು ಹಾಗೆ.
ಹಾ, ಓ ಹಾಗೆ ಪೆಟ್ಟ ಯಾಕೆ ಅಂತ ಗೊತ್ತಾಗ್ಲಿಲ್ವಾ?
ಇಲ್ಲ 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 ಇಲ್ಲ.
ಗೊತ್ತಾಗ್ಲಿಲ್ವಾ?
ಅರರೆ ಶಖಪಾಸು ಕೆಳಜ ತತ್ತಂತ ದಿಕ್ಕುತ ಕತೆಯ ತತ್ತಂತ ದಿಕ್ಕುತಾತಿ. ಅರರೆ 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 ಶಖಪಾಸು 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 ಗೆಳೆಯ, ಅರರೆ ಶಖಪಾ ಗೆಳೆಯ, ಅರರೆ ಶಖಪಾಸು ಗೆಳೆಯ.
ಹಲೋ,
ಗಜಗಮನಿಯ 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 ಮುದಿಗ ಗಜಮನೆ
ಮುದಿಗಜ ಗಮನೆ ಅವ್ರು ಹೇಳ್ರಲ್ಲ, ಮುದಿಗಜ ನನ್ನ ಅಜ್ಜಿ ಬಟ್ಲಿಕ್ಕೆ ಹಾಕೊಂಡೆ.
ಎಂತದ್ದ ಅದು? ಅದು ನಿನ್ನ ಅಜ್ಜಿ ಅದು. ಮತ್ ನೀನೊಬ್ಬ ಇದ್ದೀಯಲ್ಲ ಇನ್ನು.
ಅಯ್ಯೋ, ನಾನು ಏನೇನು ಆಗ್ಬೇಕಂತ ಆಸೆ ಉಂಟು.
ಮತ್ತೆ ಎಂತದ್ದ ಅದಲ್ವಾ?
ಮುದಿಗಜ ಅಲ್ಲ, ಗಜಗಮನೆ.
ಗಜಗಮನೆ.
ಗಜಗಮನಿಯ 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 ಆಕೆಯ ಒರೆಸು ತಾಳುವೆ ಗೆಳೆಯೋ. ತೊರೆಸೋತಾನಂದದಿ
ಟಿವಿಯ ತೋರುತ್ತ.
ತೊರೆಸೋತಾನಂದದಿ ಟಿವಿಯ ತೋರುತ್ತ ಅರಿತು ಬಾರೆಲು ಕುಪಿತವ ತಿಳಿದು ಬಾರೆಲು ಕುಪಿತವೋ. ತೊರೆಸೋತಾನಂದದಿ ಟಿವಿಯ ತೋರುತ್ತ ಅರಿತು ಬಾರೆಲು ಕುಪಿತವ ಕುಪಿತವ.
ಏ ಮಿತ್ರ ಕಸ್ತೂರಿ, ಅವಸರವಾಗಿ ಕರೆದವನಾಗಿದ್ದೇನೆ.
ಓ ಮಿತ್ರ, ಹೌದು.
ಏ ಕಸ್ತು ಕಸ್ತು ಕಸ್ತು, ಏನೋ ಮಾರಾಯ ಇದು?
ಓ ಮಿತ್ರ, ಅಯ್ಯೋ ಇದೇನು ಮರ ಇದೆ? ಅಯ್ಯಯ್ಯ ಎಂತಕ್ಕ?
ಏ ಯಾವುದು ಕೇಳ, ಎಂತ ಪ್ರಚಾರವು ಈ ವರ್ಷ?
ಹಾ ಹೌದಾ?
ಎಲ್ಲ ನೋಡು, ಎಲ್ಲ ಕೇಳು, ಯಾರ ಬಾಯಲ್ಲೇ ನೋಡು, ನೀನೇ ಇದ್ದೀಯ,
ಹಾ ಹೌದಾ? ಹಾ ಎಲ್ಲೇ ಹೋಗ್ಲಿ ಎಲ್ಲ ಎಲ್ಲ ಬಾಯೊಳಗೂ ನಾನೆಂತ ತಿನ್ನು ಕಡ್ಲಿಕ್ಕೆ ಎಂತ
ನೀನೇ ಮಾರಾಯ. ಛೇ, ಹಾಗಲ್ವೋ ಕಸ್ತೂರಿ, ಎಲ್ಲವರು ನಿನ್ನನ್ನು ಕೊಂಡೋಡ್ತಾ ಇದ್ದಾರೆ.
ಹಾ ಹೇಗೆ?
ಹೇ ಕಸ್ತೂರಿ, ನೀನೊಬ್ಬ ಕಲಾವಿದನಂತೆ ಮಾರಾಯ.
ಅಲ್ಲ ಇದು
ಎಲ್ಲವರು ಕೊಂಡಾಡುವಾಗ ಹೇಗೆ?
ಹೇಗೆ?
ಕಸ್ತೂರಿಯೊಬ್ಬ ಅತ್ಯುತ್ತಮವಾದಂತಹ ಕಲಾವಿದ, ಆತನ ಕಲಾ ನೈಪುಣ್ಯ ಸಾಮಾನ್ಯವಾದದ್ದಲ್ಲ.
ಹಾ ಹಾ ಹೌದಾ?
ಒಬ್ಬ ಕಲಾವಿದ ಇದ್ದರೆ ಇರಬೇಕು ಕಸ್ತೂರಿಯ ಹಾಗೆ ಎಂಬ ಹಾಗೆ ಎಲ್ಲವರು ಕೊಂಡಾಡ್ತಾ ಇದ್ದಾರೋ.
ಹಾ ಹೌದಾ? ಆಗ್ಲಿ ಮರೆ.
ಮಾತ್ರ ಅಲ್ವೋ ಗೆಳೆಯ, ನಿನ್ನ ಈ ರೀತಿಯ ಕಲಾ ಪ್ರೌಢಿಮೆಯನ್ನು ಕಂಡಿರಬಹುದಾದಂತಹದೆಷ್ಟೋ ಕಲಾಭಿಮಾನಿಗಳು, ಕಲಾ ಪ್ರೋತ್ಸಾಹಕರು ನಿನ್ನ ಪೋಲಿಯೋದೆಷ್ಟೋ ಸಮ್ಮಾನ, ಬಹುಮಾನ, ಬಿರುದಾವಳಿಗಳೆಲ್ಲ ಕೊಟ್ಟವರಿದ್ದಾರಂತೆ.
ಹಾ ಹೌದೌದು. ಅಯ್ಯೋ ಸನ್ಮಾನ, ಅಯ್ಯಯ್ಯೋ ಅಯ್ಯ ಸನ್ಮಾನ ಸನ್ಮಾನ. ಅಯ್ಯೋ ಹಾ
ಹೇ ಕಸ್ತೂರಿ, ಅದನ್ನೆಲ್ಲ ಕೇಳಿದಾಗ ನನಗೊಂದು ಆಸೆ ಆಯ್ತು, ನಿನ್ನ ಕಲಾ ನೈಪುಣ್ಯತೆ ನೋಡಬೇಕು ಎಂಬ ಹಾಗೆ.
ಏನ್ ಮಿತ್ರ? ಹಾ
ಹೇ ಕಸ್ತೂರಿ, ನಾನಿವತ್ತು ನಿನ್ನ ವೇಷ ನೋಡ್ಬೇಕು.
ಏನ್ ಮಿತ್ರ? ನನ್ನ ವೇಷ ನೀನು ನೋಡ್ಲಿಲ್ಲಲ್ಲ?
ಇಲ್ಲಪ್ಪ, ಯಾವ ವೇಷ ಅಂತ ಕೇಳು.
ನೋಡ ನೋಡ, ಯಾವ ವೇಷ?
ನೀನು ಇವತ್ತು ರಾಜಕುಮಾರ ಆಗ್ಬೇಕು.
ರಾಜ್ಕುಮಾರವ? ಅದೆಲ್ಲ ಎಷ್ಟೊತ್ತು ಬೇಡ, ರಾಜ್ಕುಮಾರ ವೇಷ ಎಲ್ಲ ಮಾಡಿಬಿಟ್ಟವ ನಾನು.
ಹೌದಾ? ಹೇ ಕಸ್ತೂರಿ, ಯಾವ ವೇಷ ಬೇಕಾದ್ರೂ ಸಮರ್ಥವಾಗಿ ನಿರ್ವಹಿಸಬಹುದಾದಂತ ಯೋಗ್ಯತೆ ನಿನಗುಂಟು ಸತ್ಯ.
ಹಾ ಅಯ್ಯಯ್ಯೋ,
ಹಾಗಂತ ಅದು ನನಗೆ ಗೊತ್ತಾಗ್ಬೇಕಲ್ಲ.
ಹೋ ನಿಂಗೆ
ಇವಾಗ ರಾಜಕುಮಾರನಾಗಿ ಒಬ್ಬ ವ್ಯಕ್ತಿ ವೇಷಧಾರಿ ಯಾವ ರೀತಿಯಲ್ಲಿ ಮಾತಾಡ್ತಾನೆ, ಆ ಒಂದು ರಾಜಕುಮಾರನ ಮಾತಿನ ವೈಖರಿ, ಯಾವ ಕರಿ?
ವೈಖರಿ ಕರಿ ವೈಖರಿ ಅದು ಅಂತ ನಾನು ನೋಡ್ಬೇಕೆಂಬ ಆಸೆ.
ವೈಖರಿ ಯಾವ್ದ? ಹಾ, ನೋಡುವ ಹೇಗಂತ. ಹಾ,
ಆಗ್ಲಿ ಬರ, ನಿನ್ನ ಆಸೆ ಈಡೇರಿಸೋದು ನನ್ನ ಕರ್ತವ್ಯ ಅಲ್ವಾ?
ಹೌದೌದು.
ನೋಡ್ತಾ ಇರೋ ರಾಜ್ಕುಮಾರ್ ವೇಷ
ಹಾ, ಎಂತಾಯ್ತಾ?
ಎಂತ ಸರಿ ಇದೆ.
ಹಾ,
ಮಿತ್ರ ರುದ್ರಭೂಷಣ, ನಿನ್ನೆ ನೋಡ್ತಾ ಇದ್ರೆ ಏನೋ ಒಂದು ಚಿಂತೆಯಲ್ಲಿ ತಾಯಿ ಕಾಡ್ತಾ ಇದೆಯಾ. ಧೈರ್ಯವಾಗಿರು, ಧೈರ್ಯಂ ಸರ್ವತ್ರ ಸಾಧನ. ಯಾವ ಕೆಲಸಕ್ಕೆ ಹೋದ್ರೂ ಧೈರ್ಯ ಬೇಕು, ಧೈರ್ಯವಾಗಿರು.
ಹಾ ಹಾ.
ನಿನಗೆ ಏನ್ ಬೇಕಾದ್ರೂ ಹೊತ್ತಿನ ಹೊತ್ತಿಗೆ ವ್ಯವಸ್ಥೆ ನಾನು ಮಾಡ್ತೇನೆ.
ಓಹೋ, ಹಾ ಹಾ ಹಾ.
ಯಾವುದಕ್ಕೂ ಚಿಂತೆ ಪಡಬೇಡ, ಚಿಂತೆ ಪಡಬೇಡ.
ಬಿಟ್ಟ ಅಂದ್ರೆ ಈಗ ಏನ್ ನೀನ್ ನನಗೆ ಹೊತ್ತಿನ ವ್ಯವಸ್ಥೆ ವ್ಯವಸ್ಥೆ ಮಾಡುದ?
ಅಲ್ಲ ಮರ, ನಿಂಗೇನು ನಿನಗೆ ಸಹಾಯ ಮಾಡ್ತೀಯ ಅಂದ.
ಎಂತ ಮಾತಾಡ್ತೀಯ? ಆಯ್ತು ಬಿಡು, ಅಷ್ಟೇ ಮತ್ತುಂಟ?
ಅಯ್ಯ, ಮತ್ತು ಉಂಟ.
ಹಾ, ಹೇಗೆ?
ಮಿತ್ರ ರುದ್ರಭೂಷಣ, ನಿನ್ನನ್ನು ನೋಡ್ತಾ ಇದ್ರೆ ಏನೋ ಒಂದು ಚಿಂತೆಯಲ್ಲಿದ್ದ ಹಾಗೆ ಕಾಣ್ತಾ ಇದ್ದಿ.
ಅಯ್ಯೋ, ಹೇಗನ್ನಿಸ್ತದ? ಹೌದಾ?
ನೀನೆಷ್ಟು, ನಿನ್ನ ಯೋಗ್ಯತೆ ಎಷ್ಟೆನ್ನುವುದನ್ನು ಅರಿತೇ ನಾನು ಬಂದವ.
ಹಾ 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 ಹಾ
ಚಿಂತೆ ಪಡಬೇಡ, ಯಾವುದಕ್ಕೂ ಧೈರ್ಯವಾಗಿರು.
ಹಾ.
ನಿನಗೇನು ಬೇಕಾದರೂ ಸಹಾಯ ಬೇಕಾದರೂ ನಾನು ಮಾಡ್ತೇನೆ.
ಏ.